ತುಮಕೂರು ಜಿಲ್ಲೆ ಶಿರಾನಗರದಲ್ಲಿ ಮಡಿವಾಳ ಮಾಚಿದೇವರ ಸಂಘ ಹಾಗೂ ಶ್ರೀ ವೀರಗಂಟೆ ಮಡಿವಾಳ ಮಾಚಿದೇವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಮಾಚಿದೇವರ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಏರ್ಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಗದ್ಗುರು ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳು.
ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ತುಂಬ ಅತ್ಯಂತ ಅದ್ಧೂರಿಯಿಂದ ನಡೀತಾ ಇರುವಂಥದ್ದು ತುಂಬ ಸಂತೋಷದಾಯಕ ಅನ್ನುವಂಥದ್ದು. ಇಡೀ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಪ್ರತಿ ದಿವಸನೂ ಕೂಡ ಪ್ರತಿ ಈ ತಿಂಗಳ ಪ್ರತಿ ದಿನಗಳು ಕೂಡ ಇಪ್ಪತ್ತೆಂಟು ದಿನಗಳು ನಿರಂತರವಾಗಿ ಮಡಿವಾಳ ಮಾಚಿದೇವರ ಜಯಂತಿಗಳು ಪ್ರತಿ ತಾಲೂಕಲ್ಲಿ ಜರುಗ್ತಾನೇ ಇದ್ದಾವೆ ಅನ್ನುವಂಥದ್ದು. ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಕೂಡ ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಭಾಗವಹಿಸ್ತಾ ಇದ್ದೀವಿ. ಅದೇ ಪ್ರಕಾರ ಶಿರಾ ತಾಲೂಕಿನಲ್ಲೂ ಕೂಡ ಅತ್ಯಂತ ಸಡಗರ ಸಂಭ್ರಮದಿಂದ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಚಿದೇವ ಜಯಂತ್ಯೋತ್ಸವನ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರ ಹೆಮ್ಮೆಯ ವಿಚಾರ ಅಂತ. ಯಾಕೆ ಅಂತಂದರೆ ಈ ಪ್ರತಿ ವರ್ಷವೂ ಕೂಡ ಮಾಚಿದೇವರ ಜಯಂತಿಯನ್ನು ಮಾಡ್ತಿರುವಂಥದ್ದು ನಮ್ಮೆಲ್ಲರ ಸಂಘಟನೆಗೋಸ್ಕರ ಅಂತೇಳಿ, ನಮ್ಮೆಲ್ಲರ ಜಾಗೃತಿಗೋಸ್ಕರ, ಗುರುಗಳ ವಚನ ಸಾಹಿತ್ಯ ಆಗಲಿ, ತತ್ವ ಸಿದ್ಧಾಂತಗಳಾಗಲಿ, ಏನು ಈಗಿನ ಯುವ ಪೀಳಿಗೆಗೆ, ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಏನು ನಮ್ಮೆಲ್ಲ ಗುರುಗಳ ಆದರ್ಶದ ಬದುಕನ್ನು ತೋರಿಸ್ಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಇರೋದರಿಂದ ಪ್ರತಿ ವರ್ಷವೂ ಕೂಡ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಮಾಡೇ ಮಾಡ್ತೀವಿ ಅನ್ನುವಂಥ ವಿಶ್ವಾಸದ ಮೇಲೆ ಇಡೀ ರಾಜ್ಯದಲ್ಲಿ ಇವತ್ತು ಫೆಬ್ರವರಿ ಒಂದನೇ ತಾರೀಕು ಜಯಂತಿ ಆಚರಣೆ ಆಗ್ತಾ ಇದೆ. ಅದಾದ ನಂತರ ರಾಜ್ಯದ ಎಲ್ಲ ಭಾಗಗಳಲ್ಲೂ ಕೂಡ ಇವತ್ತು ಆಗ್ತಾ ಇರುವಂಥದ್ದು ಸಂತೋಷ ತಂದಿದೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಸಮಾಜದ ಎಲ್ಲ ಬಾಂಧವರು ಕೂಡ ಈ ಕಾರ್ಯಕ್ರಮಕ್ಕೆ ಸಾಥನ್ನು ಕೊಟ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಜರುಗಿಸ್ತಾ ಇರುವಂಥಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ ಅಂತ.
ಮಡಿವಾಳ ಮಾಚಿದೇವರಿಗೆ ಜೋರಾಗಿ ಸೌಂಡ್ ಬರ್ಬೇಕು, ಎಲ್ಲೆಲ್ಲ ಮಾತಾಡ್ತೀರ.
ಒಂದು ನಿಮಿಷ ಒಂದು ನಿಮಿಷ
ಮಡಿವಾಳ ಮಾಚಿದೇವರಿಗೆ
ಸ್ವಾಮಿ ಈಗ ಸ್ವಾಮಿ ಈಗ ಈಗ ನೀವು ಜಯ ಜಯಂತಿ
ಒಂದೇ ಒಂದು ನಿಮಿಷ ಒಂದು ನಿಮಿಷ.
ಸ್ವಾಮಿ ಈಗ ಜಯಂತಿಗಳು ಮಾಡ್ತಾ ಇದ್ದೀರಾ, ಜಯಂತಿ ಮುಖಾಂತರ ಸರ್ಕಾರಕ್ಕೆ ಏನ್ ಕೇಳಕ್ ಇಷ್ಟಪಡ್ತೀರಿ ನೀವು?
ಖಂಡಿತವಾಗಿ ನಮ್ಮೆಲ್ಲ ಇಡೀ ರಾಜ್ಯ ಮಟ್ಟದ ಬೇಡಿಕೆಗಳಿದ್ದೇ ಇದ್ದಾವೆ. ಮಡಿವಾಳರನ್ನು ಪರಿಶಿಷ್ಟ ಜಾತಿ ಸೇರಿಸಬೇಕು ಅನ್ನುವಂಥ ಒಕ್ಕೋರ್ಲ ಬೇಡಿಕೆ ಇಡೀ ರಾಜ್ಯ ಮಟ್ಟದಲ್ಲಿ ನಮಗಿರುವಂಥದ್ದು. ಸರ್ಕಾರಕ್ಕೆ ಈಗಾಗಲೇ ಮೂವತ್ತು ನಲವತ್ತು ವರ್ಷಗಳಿಂದನೂ ಕೂಡ ನಾವು ಬೇಡಿಕೆಗಳನ್ನು ಸಲ್ಲಿಸ್ತಾ ಬಂದೀವಿ ಎಲ್ಲ ಸರ್ಕಾರಗಳಿಗೂ ಕೂಡ. ಈ ವರ್ಷವೂ ಕೂಡ ನಾವು ಸಲ್ಲಿಸ್ತಾ ಇರುವಂಥದ್ದು ಏನಂದರೆ, ನಮ್ಮ ಡಾಕ್ಟರ್ ಅನ್ನಪೂರ್ಣಮ್ಮನವರ ವರದಿಯನ್ನು ಏನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೋದ್ರ ಮೂಲಕ ಏನು ಮಡಿವಾಳ ಸಮುದಾಯಕ್ಕೆ ಸಾಮಾಜಿಕವಾಗಿರುವಂಥ ಮತ್ತು ಶೈಕ್ಷಣಿಕವಾಗಿರುವಂಥ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ಯಾಕಂದ್ರೆ ಪ್ರತಿ ಸರ್ಕಾರಗಳು ಬರ್ತಾ ಇದ್ದಾವೆ, ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ.
ನಿಮ್ಮ ಸಮುದಾಯ ಏನಾದ್ರು ಬುದ್ಧಿ ಕಲಿಸಂತ ಕೆಲಸಗಳು ಮಾಡ್ತಾ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ನಾವೆಲ್ಲರಿಗೂ ಕೂಡ ಈಗಾಗಲೇ ಮನವಿಗಳನ್ನು ಮಾಡಿಕೊಂಡಿರುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಾಯಕರು ಸೇರಿಕೊಂಡು ಆ ರೀತಿಯಾಗಿರುವಂಥ ತೀರ್ಮಾನಗಳನ್ನು ಈಗಾಗಲೇ ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ವಿಚಾರಗಳು ವ್ಯಕ್ತ ಆಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಆ ಸರ್ಕಾರಗಳಿಗೆ ಎಚ್ಚರ ಕೊಡುವಂಥ ಕೆಲಸವನ್ನು ಖಂಡಿತವಾಗಿ ನೂರಕ್ಕೆ ನೂರರಷ್ಟು ಮಾಡ್ತೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಮಡಿವಾಳ ಮಾಚಿ ದೇವರ ಜಯಂತ್ಯೋತ್ಸವ, ವೀರಗಂಟೆ ಮಾಚಿದೇವರ ಜಯಂತ್ಯೋತ್ಸವ ಅತ್ಯಂತ ಯಶಸ್ವಿಯಾಗಿ ಹನ್ನೊಂದು ವರ್ಷಗಳಿಂದ ನಡೀತಾ ಇದೆ. ಬಹುಶಃ ಈ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯ ಬಸವ ಮಾಚಿದೇವರ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಿರಾತಂಕವಾಗಿ ಸತತ ಹತ್ತು ಹನ್ನೊಂದು ವರ್ಷಗಳಿಂದ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ಸಹ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಈ ಜಯಂತಿಯ ಉದ್ದೇಶ ನಮ್ಮಲ್ಲಿ ಜನಜಾಗೃತಿಯನ್ನು ಮೂಡಿಸೋದು. ನಾನಾದರೂ ಎಲ್ಲ ಕಡೆ ಬ ರಾಜಕೀಯವಾಗಿ ಮಾತನಾಡ್ತಿದ್ದೆ. ತುರುವೇಕೆರೆ ತಾಲೂಕಿನ ಸಂಪಿಗೆಯಲ್ಲಿ ಪರಮ ಪೂಜ್ಯರ ಮಾತನ್ನು ಕೇಳಿದರೆ ಸೊ ನಾನು ಬದಲಾವಣೆ ಆಗಲೇಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ನಾನು ಸಹ ಬದಲಾಯಿಸ್ಕೋತಾ ಇದ್ದೀನಿ. ಬಹುಶಃ ಏನು ಈ ಸಮಾಜ ಅತ್ಯಂತ ಹಿಂದುಳಿದ ಸಮುದಾಯಕ್ಕೆ ಸೇರಿದೆ. ಇಂದಲ್ಲ ನಾಳೆ ಪರಮ ಪೂಜ್ಯರ ನೇತೃತ್ವದಲ್ಲಿ ಈ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರಿಸೋವರೆಗೆ ಬಹುಶಃ ನಮ್ಮ ಸಮಾಜದ ಇಂತಹ ಚಳುವಳಿಗಳು, ಜಯಂತಿಗಳು ನಿಲ್ಲೋದಿಲ್ಲ ಅನ್ನೋಂಥ ಪರಮ ಪೂಜ್ಯರ ಮೂಲಕ ಈ ಸರ್ಕಾರಕ್ಕೆ ಮತ್ತು ಎಲ್ಲರಿಗೆ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇನ್ನು ಮುಂದಿನ ದಿನಗಳಲ್ಲಿ ಬಹುಶಃ ಇನ್ನೂ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮಗಳು ನಡೀಲಿಕ್ಕೆ ಸಮಾಜದ ಎಲ್ಲ ಮುಖಂಡರುಗಳೊಂದಿಗೆ ಸಮಾಲೋಚನೆ ಮಾಡಿ ಬಹುಶಃ ಬರುವಂಥ ದಿನದಲ್ಲಿ ತಮ್ಮ ಕಾರ್ಯವೈಖರಿಯನ್ನು ಬದಲಾವಣೆ ಮಾಡ್ಕೋತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ತಾಲೂಕಿನ ಎಲ್ಲ ನನ್ನ ಸಮುದಾಯದ ಸಮುದಾಯದ ಮುಖಂಡರುಗಳಿಗೆ, ಸಮುದಾಯಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತೀನಿ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ಇವತ್ತಿನ ದಿವಸ ಶ್ರೀ ವೀರಗಂಟಿ ಮಡಿವಾಳ ಮಾಚಿ ದೇವಸ್ಥಾನದ ಜಯಂತ್ಯೋತ್ಸವ ಹಾಗೂ ದೇವಸ್ಥಾನದ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಬಸವ ಮಾಚಿ ಸ್ವಾಮಿಗಳು ಹಾಗೂ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಹಾಗೂ ಸಮುದಾಯದ ಎಲ್ಲ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದಕ್ಕೆ ತುಂಬ ಸಂತೋಷ ಆಗಿದೆ. ಇನ್ನು ಮುಂದೆ ಹೆಚ್ಚಿನದಾಗಿ ಸೇರ್ಕೋಬೇಕು. ಇದು ಇದು ಇದಕ್ಕಿಂತ ಹೆಚ್ಚಿನದಾಗಿ ಸೇರ್ಕೊಂಡು ಒಂದು ಒಗ್ಗು ಒಗ್ಗೂಡೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀನಿ.